ಜೀವನ ಪೂರ್ತಿ ತಾವು ನಂಬಿದ ಸಿದ್ಧಾಂತಕ್ಕೆ ಕಟಬದ್ಧರಾಗಿ ಹೋರಾಡಿದ ಮಾಜಿ ಶಾಸಕ ನಾಗನಗೌಡ ಕಂದಕೂರ್ ಅವರ ನಿಧನದಿಂದ ಅವರ ಅಭಿಮಾನಿ ಬಳಗ ಶೋಕ ಸಾಗರದಲ್ಲಿ ಮುಳುಗಿದೆ. ಯಾದಗಿರಿಯ ಗುರುಮಿಠಕಲ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಇವರು ಹಿರಿಯ ರಾಜಕಾರಣಿ, ಜೆಡಿಎಸ್ ಪಕ್ಷದಲ್ಲಿ ಗುರುತಿಸಿಕೊಂಡು ಈ ಭಾಗದ ಜನರ ಸೇವೆ ಮಾಡುತ್ತಿದ್ದು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದರು. ಇನ್ನು ಕಲ್ಯಾಣ karnataka ಭಾಗದಲ್ಲೇ ಅತ್ಯಂತ ಹಿಂದುಳಿದ ಮತಕ್ಷೇತ್ರ ಎಂದೇ ಗುರುತಿಸಲ್ಪಟ್ಟಿದ್ದ ಗುರುಮಠಕಲ್ನ ಸಮಗ್ರ ಅಭಿವೃದ್ಧಿಯ ಕನಸು ಕಂಡಿದ್ದ ಕಂದಕೂರ್ ಅವರು ಜೀವನ ಪೂರ್ತಿ ತಾವು ನಂಬಿದ್ದ ಸಿದ್ಧಾಂತಕ್ಕೆ ಕಟಬದ್ಧರಾಗಿ ನಿಂತು ಹೋರಾಡಿದವರು. ಇಂದು ಅವರು ಇಹಲೋಕ ತ್ಯಜಿಸಿದ್ದಾರೆ ಎಂಬ ಸುದ್ದಿ ಕೇಳಿ ಇಡೀ ಗುರುಮಠಕಲ್ ಕ್ಷೇತ್ರದ ಜನತೆ, ಜೆಡಿಎಸ್ ಕಾರ್ಯಕರ್ತರು ಹಾಗೂ ಕಂದಕೂರ್ ಅಭಿಮಾನಿಗಳು ಕಣ್ಣೀರಿನ ಕಟ್ಟೆ ಒಡೆದಿದೆ. ನಾಗನಗೌಡ ಕಂದಕೂರ್ ವಿಧಿವಶರಾದ ಸುದ್ದಿ ಗೊತ್ತಾಗುತ್ತಿದ್ದಂತೆ ನಗರದ ಶರಣಬಸವ ಆಸ್ಪತ್ರೆ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರತೊಡಗಿದರು. ನಗರದ ಕೇಂದ್ರ ಬಸ್ ನಿಲ್ದಾಣ ಬಳಿಯ ಅವರ ನಿವಾಸದಲ್ಲಿ ಕಂದಕೂರ್ ಅವರ ಪಾರ್ಥಿವ ಶರೀರವನ್ನು ಭಾನುವಾರ ಮಧ್ಯಾಹ್ನ 4 ಗಂಟೆಯವರೆಗೆ ಅಂತಿಮ ದರ್ಶನಕ್ಕೆ ಇರಿಸಿ ಗುರುಮಠಕಲ್ ಗ್ರಾಮದ ಕಂದಕೂರ್ ಗ್ರಾಮಕ್ಕೆ ಕರೆದೊಯ್ಯಲಾಯಿತು. ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಗ್ರಾಮದ ಅವರ ತೋಟದಲ್ಲಿ ವೀರಶೈವ ಧರ್ಮಕ್ಕೆ ವಿಧಿವಿಧಾನಗಳ ಪ್ರಕಾರ ಅಂತ್ಯಕ್ರಿಯೆ ನಡೆಯಲಿದೆ.
ಈ ಭಾಗದ ಜನಪ್ರಿಯ ಮುಖಂಡರು, ಮಾಜಿ ಶಾಸಕರು, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ನಾಗನಗೌಡ ಕಂದಕೂರವರ ನಿಧನ ವಾರ್ತೆ ಕೇಳಿ ನಮಗೆಲ್ಲ ಭಾಳ ದುಃಖ ಆಯಿತು. ಜನತಾ ಪರಿವಾರದಿಂದ ಬಂದಂಥ ವ್ಯಕ್ತಿ, ನಮ್ಮ ತಂದೆಯವರು, ಅವರ ಹಿರಿಯ ಅಣ್ಣನಾದ ಸದಾಶಿವ ರೆಡ್ಡಿ ಕಂದಕೂರವರು ಮತ್ತು ನಾಗ.